ಬಂದೀವಿ ಹೊರಗೆ ನೋಡ್ರಿ ಈಗ ಜನ ಎಲ್ಲರೂ. ಈ ಹಿಂದಿ ಸಾಂಗ್ ಶೂಟ್ ಆಗಿತ್ತು, ಬುಲಾವೆ ತುಜೆ ಯಾರಿ ಅಜೆ ಮೇರಿ ಗಲಿಯಾ. ಆ ಸಾಂಗ್ ಶೂಟ್ ಆಗಿದ್ದ ಜಾಗ ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡ್ರಿ ಬೈ, ಇದೆ ಇದೇ ಅದು ಜಾಗ. ಬುಲಾವೆ ತುಜೆ ಯಾರಿ ಅಜೆ ಮೇರಿ ಗಲಿಯಾ ಸಾಂಗ್ ಶೂಟ್ ಆಗಿದ್ದು ಇದೇ ಜಾಗ ನೋಡ್ರಿ. ನೀವು ಝೂಮ್ ಮಾಡಿ ತೋರಿಸ್ತೀನಿ ನಿಮ್ಮೆಲ್ಲರಿಗೆ. ನಮ್ಮ ಗಾಡಿ ಬಂತು ಬೈ, ಇದೇ ತಗೋದ ನಾವು ಬಿ ಫಾರ್ಚುನರ್ ಒಂದನೊಂದು ದಿನ ತಗೋತೀವಿ ಬೇರೆ. ಹೊರಗಡೆ ಕಾಣಿಸ್ತಲ್ಲ, ಮೊದಲೆಲ್ಲ ಜೈನ್ ಧರ್ಮದವ್ರು ಮಾಡ್ಯಾರ ಅಂತ ಅಂತಾರ, ಅವ್ರದ್ದೇ ಇರೋ ಬೈ ಇದು ಎಲ್ಲ ನೋಡ್ರಿ. ಈಗ ಶ್ರೀರಾಮ್ ಹೊಸ boys, welcome back to the my new vlog. ಇವಾಗ ನಾವಿರೋದು ಗ್ವಾಲಿಯರ್ದಾಗ. ಇವತ್ತು ಇಲ್ಲಿ ಗ್ವಾಲಿಯರ್ದಾಗ ಪ್ಯಾಲೇಸ್ ಅವೆಲ್ಲ ಅವಂತ ಬೈ, ಅವು ನೋಡೋಕೆ ಹೊಂಟೀನಿ ಇವತ್ತು. ಆ ಗ್ವಾಲಿಯರ್ದಾಗೆ ತಿರ್ಗಾಡಮ್ ನಡ್ರಿ ಬೈ. ಗ್ವಾಲಿಯರ್ದಾಗ ಬಂದೀವಿ ಇವತ್ತು, ಮಸ್ತ್ ತಿರ್ಗಾಡಮ್, ನಿಮ್ಗೆಲ್ಲರಿಗೂ ತೋರಿಸ್ತೀನಿ. ಇವಾಗ ಸೈಕಲ್ ತೊಗೊಂಡ್ಬಿಡ್ತೀವಿ. ಸಿಟಿ ಮಸ್ತ್ ಅದ ಬೈ, ಫುಲ್ ಕ್ಲೀನ್ ಅದ ಗ್ವಾಲಿಯರ್ ಪ್ಯಾಲೇಸ್. ಹಂಗೆ ನನ್ನ ಮೊಬೈಲ್ ಭೀ ಖರಾಬ್ ಆಗ್ಯದ, ಇಲ್ಲಿ ಮೊಬೈಲ್ ಭೀ ತೋರಿಸ್ತಂದ್ರೆ ಆತದ. ಎರಡು ಕೆಲಸ ಆತದ ಈ ಕಡೆ ಈ ಕಡೆ ಮೊಬೈಲ್ ಭೀ ರಿಪೇರಿ ಆಗ್ತದ ಇವತ್ತು, ಇದು ಭೀ ಆಗ್ತದ ಇದೆಲ್ಲ. ನಾವು ಕೋಟೆಗೆ ಬಂದೀವಿ ನೋಡ್ರಿ, ಆ ಕೋಟೆಗೆ ಜಸ್ಟ್ ಇವಾಗ ಬಂದೀವಿ. ಸೈಕಲ್ ಮ್ಯಾಗ ಏರ್ಸದ ಕೋಟೆ ಎಂಟ್ರೆನ್ಸ್ ಮುಂದೆ ಪಾರ್ಕಿಂಗ್ ತಗೋತಾರ ಇದ್ ರೊಕ್ಕ. ನಾವ್ ಹೇಳಿದೀವಿ ಗುಡ್ಡ ಏರ್ಸಿ ಏರ್ಸಿ ಪೂರ ಬೆವರೇ ಬಿಟ್ಟಿದೆ ಫುಲ್. ಇದೇ ಕೋಟೆ ಒಳಗೆ ಹೊಂಟಿವಿ, ಹೋಗೋ ಮಾಡಕ್. ಕಟ್ಸಿದ್ರು ರಾಜ ಮಾನ್ ಸಿಂಗ್ ಅವ್ರು ಕಟ್ಸಿದ ಕೋಟೆ. ಈ ಕೋಟೆದ ಈ ಕೋಟೆ ಆಳ್ವಿಕೆ ಮಾಡಿದವ್ರು ಬ್ರಿಟಿಷರು ಆಳ್ವಿಕೆ ಮಾಡ್ಯಾರ ಅಂತ. ಇದ್ರ ಬಗ್ಗೆ ನನಗೆ ಭೀ ಇದ್ರ ಬಗ್ಗೆ ಭಾಳಷ್ಟು ಗೊತ್ತಿಲ್ಲ, ಎಷ್ಟು ಗೊತ್ತದ ಅಷ್ಟು ಹೇಳ್ತೀನಿ ನಿಮ್ಮೆಲ್ಲರಿಗೆ. ಯಾವುದು ನೆಟ್ವರ್ಕ್ ಬರಲ್ಲ, ಏನು ಬರಲ್ಲ. ನಾವು ಪೂರಾ ಟಾಪ್ ಮೇಲೆ ಬಂದು ಬಿಟ್ಟಿವಿ ನೋಡ್ರಿ. ಈಗ ಗ್ವಾಲಿಯರ್ ಪೂರಾ ಕಾಣಿಸಕತ್ತದ ಹಿಂಗೆ ನೋಡ್ರಿ. ಇವಾಗ ಮಳೆ ಬಂತು ಹೋಯ್ತು. ಇದೆಲ್ಲ ಶೂಟ್ ನೋಡೋದದ, ಫೋಟೋ ಶೂಟು ಯಾರ್ಯಾರ್ದು ಏನೇನು ಫ್ಯಾಮ್ಲಿ ಎಲ್ಲರದು ಬರ್ಬೋದು. ಟೂರಿಸ್ಟ್ ಪ್ಲೇಸ್ ಮಸ್ತ್ ಅದ ಇದು. ಈ ಕೋಟೆ ಏಕ್ದಮ್ ಬೆಂಕಿ ಅದ ಬೈ. ಇನ್ನು ಮುಂದೆ ಆ ಕಡೆ ಎಲ್ಲ ಕಡೆ ಹೋಗಿ ನೋಡೋಣ. ನಾವು ಬಿ ನಾವು ಬಿ ನೋಡಿಲ್ಲ. ಇವತ್ತು ಪೂರಾ ಕೋಟೆನೇ ತಿರುಗಾಡ. ಕೋಟೆ ಹಿಂಗ ಅಗಲ ಒಂದು ಕಿಲೋಮೀಟ್ರ್ ಅದ ಬೈ, ಉದ್ದ ಎರಡೂವರೆ ಕಿಲೋಮೀಟ್ರ್ ಅದ ಈ ಕೋಟೆ ಪೂರಾ ಫುಲ್ ಲೆಂತ್. ಇನ್ನು ನಾವು ಇನ್ನೂ ಒಳಗಿನ ಏನು ಹೋಗಿಲ್ಲ, ಆ ಸೈಡ್ ಹೋಗ್ಬೇಕು. ಮತ್ತು ಇಲ್ಲಿ ಭಾಳಷ್ಟು ಮೂವಿ ಶೂಟ್ ಆಗ್ಯಾವ, ಭಾಳಷ್ಟು ಸಾಂಗ್ಗಳು ಶೂಟ್ ಆಗ್ಯಾವ. ನಮ್ಮದು ಭೀ ಚಲೋ ಅದ, ಹಣೆ ಬರ ನೋಡಕ್ಕೆ ಬಂದಿದ. ಈಗ ಮಸ್ತ್ ಅದ ಇಲ್ಲಿ ನೋಡ್ರಿ ನೀವು. ನನಗೆಲ್ಲ ಇನ್ನೂ ನೋಡ್ಬೇಕು ಅನ್ಸಕತ್ತ. ಇನ್ನು ಆ ಸೈಡ್ ಎಲ್ಲ ನೋಡ್ಕೊಂಬರಂ ಬೈ. ಬ್ರಿಟಿಷರು ಭೀ ಆಳಿದ್ರಂತ ಇದು, ಜೈನ್ ಧರ್ಮದವ್ರದ್ದು ಅಂತ ಅಂತಾರ ಭಾಳಷ್ಟು ಜನ. ಮೊದಲು ಅವರೇ ಕಟ್ಸಿದ್ರು ಏನೋ ಏನೋ ಅಂತಾರೆ, ನಮಗಂತ ಏನು ಗೊತ್ತಿಲ್ಲ. ನನಗೇನು ಗೊತ್ತಿರೋ ಅಷ್ಟಷ್ಟು ನಿಮ್ಗೆ ಹೇಳಕತ್ತೀನಿ. ಈ ಹಿಂದಿ ಸಾಂಗ್ ಶೂಟ್ ಆಗಿತ್ತು, ಬುಲಾವೆ ತುಜೆ ಯಾರಿ ಅಜೆ ಮೇರಿ ಗಲಿಯಾ. ಆ ಸಾಂಗ್ ಶೂಟ್ ಆಗಿದ್ದ ಜಾಗ ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡ್ರಿ ಬೈ, ಇದೆ ಇದೇ ಅದು ಜಾಗ.
ಬುಲಾವೆ ತುಜೆ ಯಾರಿ ಅಜ್ಮೇರಿ ಗಲಿಯ ಸಾಂಗ್ ಶೂಟ್ ಆಗಿದೆ ಇದೇ ಜಾಗ ನೋಡ್ರಿ ನೀವು. ಅಲ್ಲಿ ಒಳಗೆ ಹೋಗ್ಬೇಕಂದ್ರೆ ಇಲ್ಲಿ ಟಿಕೆಟ್ ತೊಗೋಬೇಕು. ನನ್ನ ಬಲ್ಲಿ ಐದುನೂರು ರೂಪಾಯಿ ಅದ, ಇವ್ರ ಬಲ್ಲಿ ಕ್ಯಾಶ್ ಚಿಲ್ಲರ್ ಇಲ್ಲ ಅಂತ. ಇವಾಗ ಇಲ್ಲಿ ಅಣ್ಣನವ್ರ ಬಲ್ಲಿ ಜುಗಾಡ್ ಮಾಡ್ತೀವಿ. ಒಳಗೆ ಹೋಗೋ ದಾರಿ ಇದು ಪೂರಾ ಕತ್ತಲ್ ಕತ್ತಲ್ಗ ಮಸ್ತ್ है भाई। यहीं पे भी आधा शूट हुआ था ನೋಡ್ರಿ. ಏಕ್ ನಂಬರ್ ಹೋಯ್ ಜಬರ್ದಸ್ತ್ ಕಾಣಕತ್ತದ. ಈ ಸೈಡ್ ನೋಡ್ರಿ, ಈ ಸೈಡ್ ಪೂರಾ ಮಸ್ತ್ ಅದ. ಗೈಡ್ ಅಲ್ಲಿ ಹೇಳಿಕೊಡೋದ್ರ ನೋಡಿ. ಒಳಗೆ ನೋಡ್ರಿ, ಫುಲ್ ಕತ್ತಲ, ಕೆಳಗಡೆ ಅದ. ಎಷ್ಟು ಒಳಗದ ಇದು ಒಳಗೆ ಬಿಸಿಲು ಬೀಳೋ ಸಲಕ್ಕಿದೆಲ್ಲ ಕತ್ತಲ ಕತ್ತಲ ಒಳಗೆಲ್ಲ ಪೂರ ಕತ್ತಲಾಗ ಕತ್ತಲ್ದಾಗ ಹೊಂಟೀವಿ ನಾವು ಹೋಗಿ. ಓ ಓ ಓ ಇಲ್ಲಿ ನೋಡ್ರಿ ಈಗ. ಓ ಅವಾಜ್ ಅವಾಜ್ ನೋಡ್ರಿ ಹೆಂಗ್ ಬರಕತ್ತ. ವಾ, ಫುಲ್ ಮಸ್ತ್ ಅದ. ಇನ್ನಾದೊಂದು ಮುಂದದ ಹೋಗಿ ದಾರಿ. ಇದು ಮ್ಯಾಗ ಹೋಗೋದು, ಇಲ್ಲಿ ನಿಂತ್ ನೋಡ್ಬೋದು ಪೂರಾ ಮ್ಯಾಗ. ಇದು ನೋಡ್ರಿ, ಇದು ಎರಡನೇದು. ಇದು ಮ್ಯಾಗ ಡಿಸೈನ್ ಡಿಸೈನ್ ಬಾ ಮಸ್ತ್ ಮಾಡ್ಯಾರ. ನಮಗೂ ಏನು ಗೊತ್ತಿಲ್ಲ, ಮುಂದಿನವ್ರು ಹೊಂಟ್ರೆ ನಾವು ಹೊಂಟಿವಿ. ಹೊರಗೆ ನೋಡ್ರಿ ಈಗ. ಹೋ ಮಸ್ತ್ ಅದ. ಪೂರಾ ಮಳೆ ಬರಕತ್ತಿತ್ತು ಫುಲ್ ದಬಸೆ. ನಾವಲ್ಲಿ ಸೈಡಿಗೆ ನಿಂತೀವಿ. ಎಲ್ಲ ಕೋಟೆ ನೋಡಿದ್ವಿ, ಹೋಗಂಬೈ ನಡ್ರಿ. ನೀವು ಹೊರಗೆ ನೋಡ್ರಿ ಈಗ ಜನ ಎಲ್ಲಾರು ಎಲ್ಲ ನೋಡಿದ್ವಿ, ಹೋಗಮ್ ನಾವು ಬಿ ಹೊರಗೆ. ಸೈಕಲ್ ತಗೊಂಡ್ ಬಂದ್ವಿ ನಾವು ಇಲ್ಲಿಗೆ. ಅದೇ ಆಟೋದವ್ರಿಗೆ ಕೊಡ್ಬೇಕಾಗ್ತಿತ್ತು ಒಂದು ಐವತ್ತು, ಐವತ್ತಲ್ಲ ನೂರ ಐವತ್ತೇನು ಅಂದ್ರೆ ಅವ್ರು ಜಾಸ್ತಿ ತಗೋತಾರೆ ಇಲ್ಲೆಲ್ಲ. ಇಲ್ಲಿ ನೋಡ್ರಿ ಈಗ ಆನೆಗಳು ಎಲ್ಲ ಕೆತ್ತಿದ್ವು ಅವು ಇಲ್ಲೆಲ್ಲ ಒಳಗ ಹೋಗಕ್ ಬಿಡಲ್ಲ ಅಂದ್ರೆ ಒಳಗ. ಒಳಗಡೆ ಕಾಣಿಸ್ತಲ್ಲ, ಮೊದ್ಲೆಲ್ಲ ಜೈನ್ ಧರ್ಮದವ್ರು ಮಾಡ್ಯಾರ ಅಂತ ಅಂತಾರ, ಅವ್ರದೇ ಇರ ಇದು ಎಲ್ಲ.
ನೋಡ್ರಿ ಈಗ ಒಂದೇ ಕಲ್ಲು ಒಳಗೆ ಇಷ್ಟು ಮಸ್ತ್ ಮಾಡ್ಯಾರ. ಎರಡು ಕಣ್ಣ ಕಮ್ಮು ಬೈಲಿ ನೋಡ್ಬೇಕಂತಂದ್ರೆ. ಇಲ್ಲಿಂದ ತೆಳಗಿಳಿಯದ ನಾವು ಮ್ಯಾಗ ಸೈಕಲ್ ತೊಗೊಂಡ್ ಬಂದೀವಿ ನೋಡ್ರಿ. ಈಗ ಸೈಕಲ್ ತೊಗೊಂಡ್ ತೆಳಗಿಳಿಬೇಕು, ಇದು ಮ್ಯಾಗ ಇರೋದು. ಇವತ್ತು ಸಂಡೇ ಅದಲ್ಲ, ಎಲ್ಲ ಭಾಳ ಜನ ಬಂದಾರ ನೋಡಕ. ಸೈಕಲ್ ಮ್ಯಾಗ ನಿಂತ ಹೋಗಮ್. ಈಗ ಫುಲ್ಲು ಸ್ಪೀಡ್ ಹೊಂಟದ ಸೈಕಲ್ ಹೊರಗಡೆ. ಈಗ ಝೂಮ್ ಮಾಡಿ ತೋರಿಸ್ತೀನಿ ನಿಮಗೆ. ನಮ್ಮ ಗಾಡಿ ಬಂತು ಬೈ, ಇದೇ ತಗೋದ ನಾವು ಬಿ ಫಾರ್ಚುನರ್ ಒಂದನೊಂದು ದಿನ ತಗೋತೀವಿ ಬೇರೆ. ಇಷ್ಟು ದಿನದಾಗ ಈ ಊಟ ಇವತ್ತು ಮಾಡಕತ್ತೀನಿ. ರೊಟ್ಟಿ, ಅನ್ನ, ಬೇಳೆ ಮತ್ತು ಇದು ಯಾವ್ದು ಪಲ್ಯ ಇದೇನಾದ ಗೊತ್ತಿಲ್ಲ ನನಗೆ. ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಲಿಂಬೆಹಣ್ಣು ಕೊಡು, ಮೆಣಸಿನ್ಕಾಯಿ ಕೊಟ್ಟ. ಊಟ ಮಾಡೋ ಮಸ್ತು ಜಗ್ಗಿ ಆಗ್ಯದ ನನಗಂದ್ರೆ.